Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತಾ ಕೆಎಸ್. ಕಬ್ಬಿಗೆ 3500 ರೂಪಾಯಿ ದರ ನಿಗದಿ ಮಾಡುವವರೆಗೂ ಕಬ್ಬು ಕಟಾವು ಮಾಡಲು ಕಾರ್ಖಾನೆಯವರು ಆದೇಶ ನೀಡಬಾರದು. ಅಲ್ಲಿಯವರೆಗೂ ನಾವು ಹೋರಾಟ ಬಿಟ್ಟು ಕದಲುವುದಿಲ್ಲ ಎಂದು ರೈತ ಮುಖಂಡರು ತಿಳಿಸಿದರು. ತಾಲೂಕಿನ ಯರಗಲ್ ಮದರಿ ಬಳಿ ಇರುವ ಬಾಲಾಜಿ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಪೂರೈಸುವ ಟ್ರ್ಯಾಕ್ಟರ್ಗಳನ್ನು ತಂಗಡಗಿ ಗ್ರಾಮದ ಸಮೀಪದಲ್ಲಿರುವ ಅಮರಗೋಳ ಕ್ರಾಸ್ನಲ್ಲಿ ನಿಲುಗಡೆ ಮಾಡಿ ನಡೆಸುತ್ತಿರುವ ಪ್ರತಿಭಟನೆಯಲ್ಲಿ ಈ ನಿರ್ಧಾರವನ್ನು ಅಧಿಕಾರಿಗಳಿಗೆ ಪ್ರತಿಭಟನಾಕಾರರು ತಿಳಿಸಿದ್ದಾರೆ. ರೈತ ಸಂಘದ ಅಧ್ಯಕ್ಷ ಬಾಲಪ್ಪಗೌಡ ಲಿಂಗದಳ್ಳಿ ಮಾತನಾಡಿ, ಕಾರ್ಖಾನೆಗಳಿಗೆ ಲಾಭವಿದ್ದರೂ ರೈತರಿಗೆ ಅದರ ಲಾಭಾಂಶವನ್ನು ಕೊಡುವುದಕ್ಕೆ ಹಿಂದೇಟು ಹಾಕುತ್ತಿದ್ದಾರೆ. ಪ್ರತಿಭಟನೆಗೆ ಮುಂದಾದ ರೈತರನ್ನ ಹತ್ತಿಕ್ಕುವ ಕೆಲಸವನ್ನ ಮಾಡಲಾಗುತ್ತಿದೆ ಎಂದು ದೂರಿದರು. ರೈತ ಮುಖಂಡ ಅರವಿಂದ್ ಕೊಪ್ಪ ಮಾತನಾಡಿ, ಪೊಲೀಸರು ಶಾಂತಿಯುತವಾಗಿ ಹೋರಾಟ ನಡೆಸುತ್ತಿರುವ ರೈತರಿಗೆ ರಕ್ಷಣೆ ಒದಗಿಸಬೇಕು. ರೈತರ ಬೇಡಿಕೆಯಂತೆ 3500 ರೂಪಾಯಿ ದರ ನಿಗದಿ ಮಾಡುವವರೆಗೂ ಕಬ್ಬು ನುರಿಸುವುದನ್ನು ಬಂದ್ ಮಾಡಬೇಕು ಎಂದರು.
ಗಡಿ ಬಂದ್ ಮಾಡಬೇಕು ಅಂತಕ್ಕಂಥ ಒತ್ತಡವನ್ನು DC ಅವ್ರಿಗೆ ಮಾಡಿವಿ. ಅವರು ನಿನ್ನೆ ಬಹಳ ಸಹಮತದಿಂದ ನಮ್ಮ ಬೇಡಿಕೆಗೆ ಒಪ್ಪ್ಯಾರ. ಅದಕ್ಕೆ ಇವತ್ತು ನಮ್ಮದು ಇಲ್ಲಿ ಹೋರಾಟ ಆರಂಭ ಆಗಿರ್ತಕ್ಕಂಥದ್ದು ಬಹುತೇಕ ನ್ಯಾಯಸಮ್ಮತ ಹೋರಾಟ. ಕಾನೂನನ್ನ ಯಾವುದೇ ಕಾರಣಕ್ಕೂ ಕೈ ತಗೋಬಾರ್ದು, ಶಾಂತಿಯುತ ಹೋರಾಟದಿಂದ ನಮ್ಮ ಬೇಡಿಕೆ ಈಡೇರಿಸ್ಕೋಬೇಕು ಅಂತಕ್ಕಂಥ ಕಾರಣಕ್ಕೆ ನಾವಿಲ್ಲಿ ಕೂತೀವಿ. ಎರಡೇ ಕಂಡೀಷನ್ ಇದೆ ಸಾಹೇಬ್ರ ನಮ್ದು ಇಲ್ಲಿ, ನಾವೇನು ಬಹಳ ಕೇಳ್ತಾ ಇಲ್ಲ. ಒಂದು ವೇಳೆ ಬಾಲಾಜಿ ಫ್ಯಾಕ್ಟರಿ ಏನು ಆರಂಭ ಆಗಿದೆ ಅದು ಕಂಟಿನ್ಯೂ ಆಗಬೇಕಾದ್ರೆ 3500 ರೂಪಾಯಿ ಟನ್ನಿಗೆ ನೀವು ಡಿಕ್ಲೇರ್ ಮಾಡಿ ಸ್ಟಾರ್ಟ್ ಮಾಡಿ, ನಮ್ಮ ತಕರಾರ ಇಲ್ಲ. ಒಂದು ವೇಳೆ ನೀವು ಸ್ಟಾರ್ಟ್ ಮಾಡೋದಿತ್ತಂತಂದ್ರೆ ಅದು ರಾಜ್ಯ ಮಟ್ಟದ ಏನು ಒಂದು ನಿರ್ಣಯ ಆಕೈತಿ. ಎಲ್ಲಾ ಕಡೆಯಿಂದ ನಮ್ಮ ರೈತ ಪರ ಸಂಘಟನೆಗಳದು ಏನು ಒಂದು ಬೇಡಿಕೆ ಅದ 3500, ಅದು ಏನಾಕೈತಿ ಅನ್ನೋದ್ರ ಬಗ್ಗೆ ದಯವಿಟ್ಟು ಅಲ್ಲಿ ತನಕ ನೀವು ಫ್ಯಾಕ್ಟರಿಯನ್ನ ಬಂದ್ ಮಾಡಬೇಕು. ಎರಡೇ ಬೇಡಿಕೆ. ಒಂದು 3500 ಕೊಡಾಕ ನಿಮ್ ಕಡೆ ಸಾಧ್ಯ ಐತಿ, ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ರಿ, ಇಲ್ಲ ಅಂತಂದ್ರೆ ಬಂದ್ ಮಾಡ್ರಿ. ಅದು ಏನಾಕೈತಿ ಅದು ನೋಡು. ಇಷ್ಟೇ ಬೇಡಿಕೆ. ಏನು ಘೋಷಣೆ ಕೊಡ್ಬೇಡ್ರಿ.
ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಮಾತನಾಡಿ, ಈಗಾಗಲೇ ಹೊಲಗಳಲ್ಲಿ ಕಟಾವು ಮಾಡಿರುವ ಕಬ್ಬನ್ನು ಕಾರ್ಖಾನೆಗೆ ಸಾಗಿಸಲು ಅವಕಾಶ ಕಲ್ಪಿಸಬೇಕು. ನಾಳೆಯಿಂದ ಕಬ್ಬು ಕಡಿತ ನಿಲ್ಲಿಸುವಂತೆ ಕಾರ್ಖಾನೆಯವರು ರೈತರಿಗೆ ತಿಳಿಸಲಿದ್ದಾರೆ. ಹೋರಾಟದಿಂದ ಯಾವುದೇ ಒಬ್ಬ ರೈತನಿಗೂ ಅನ್ಯಾಯ ಆಗಬಾರದು ಎಂದು ಹೇಳಿದರು. ಬಾಲಾಜಿ ಶುಗರ್ಸ್ನ ನಿರ್ದೇಶಕರಾದ ರಾಹುಲ್ ಗೌಡ ಪಾಟೀಲ್, ಕಬ್ಬು ಪೂರೈಕೆ ವಿಭಾಗದ ಜಿಎಂ ಬಿರಾದಾರ್ ಮಾತನಾಡಿ, ಅಧಿಕಾರಿಗಳು ರೈತರ ಮನವಿಯಂತೆ ಈಗಾಗಲೇ ಕಟಾವು ಮಾಡಿದ ಜಮೀನಿನಲ್ಲಿರುವ ಕಬ್ಬನ್ನು ಕಾರ್ಖಾನೆಗೆ ಸಾಗಿಸಲು ಅನುವು ಮಾಡಿಕೊಟ್ಟ ಬಳಿಕ ನವೆಂಬರ್ 6ರಿಂದಲೇ ಕಬ್ಬು ಕಟಾವು ಮಾಡುವುದನ್ನು ಸ್ಥಗಿತಗೊಳಿಸುವಂತೆ ರೈತರಿಗೆ ತಿಳಿಸಲಾಗುವುದು. ಸರ್ಕಾರದ ಮಟ್ಟದಲ್ಲಿ ಬೆಲೆ ಹೆಚ್ಚಳ ನಿರ್ಧಾರ ಆಗಬೇಕಿರುವುದರಿಂದ ಅಲ್ಲಿಯವರೆಗೆ ಕಾಯುವುದು ಅನಿವಾರ್ಯ ಎಂದು ಹೇಳಿದರು.
ತಹಸೀಲ್ದಾರ್ ಕೀರ್ತಿ ಚಾಲಕ್, ಕಂದಾಯ ನಿರೀಕ್ಷಕ ಪವನ್ ತಳವಾರ್, ರೈತರಾದ ಮಲ್ಲಿಕಾರ್ಜುನ್ ಬಿಸಲದಿನ್ನಿ, ಸೋಮನಗೌಡ ಪಾಟೀಲ್, ಶಂಕರಗೌಡ ಲಿಂಗದಳ್ಳಿ, ಗುರುಸಂಗಪ್ಪ ಹಂಡರ್ಗಲ್, ಶಿವನಗೌಡ ಯಾಳ್ವಾರ್, ಶ್ರೀಶೈಲ್ ಅಳ್ಳಗಿ, ನಿಖಿಲ್ ಮಲಗಲದಿನ್ನಿ, ಗಂಗು ಕುಂಬಾರ್, ಬಸನಗೌಡ ಗೋನಾಳ್, ಬಸನಗೌಡ ಬಿರಾದಾರ್, ಮಾಳಪ್ಪ ಬೂದಿಹಾಳ್, ಬಸವರಾಜ್ ಮಾಮನಿ, ಹರೀಶ್ ಲಾಯದಗುಂದಿ, ಶಿವನಗೌಡ ಬಿರಾದಾರ್ ಜಲಪುರ್ ಸೇರಿದಂತೆ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.